Hello ಅಂತ ಮಸ್, this is Shahrukh, ನೀವು ನೋಡ್ತಾರೆ ಗಲಿ ಫುಡ್ಸು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಒಂದು ಒಳ್ಳೆ ಮಧ್ಯಾಹ್ನ ಹೊತ್ತು ಒಂದು ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ. ಸಿ ಮ್ಯಾರೇಜ್ಗೆ ಹೋಗಕ್ಕಾಗ್ಲಿಲ್ಲ, ಆದರೆ ಆ ಮ್ಯಾರೇಜ್ ಸ್ಟೈಲ್ನ ಬಿರಿಯಾನಿ ಇಲ್ಲಿ ನಾವು ಸವಿಬಹುದು. ಸೊ ಆ ತರ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಬಂದಿರೋ ಜಾಗ ಬಂದು ಎ ಎಸ್ ಎಂ ಬಿರಿಯಾನಿ ಅಂತ. ಸೊ ಇಲ್ಲಿ ನಿಮಗೆ ಅಥೆಂಟಿಕ್ ಆಗಿ ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ ಸಿಗುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು ಮುಸ್ಲಿಂ ಮನೆಗೆ ಹೋದ್ರೆ ಅವರ ಒಂದು ಮ್ಯಾರೇಜ್ ಸ್ಟೈಲ್ ಒಂದು ಬಿರಿಯಾನಿ ಇರುತ್ತಲ್ಲ, ಈಗ ನಮ್ಮ ಮನೆಗೆ ಬಂದ್ರೆ ಆ ಒಂದು ಸ್ಟೈಲ್ ಇರುತ್ತೆ. ನಮ್ಮ ಮನೆಯಲ್ಲೇ ನಾರ್ಮಲ್ ಆಗಿ ಮಾಡೋದೇ ಆ ಒಂದು ಫಾರ್ಮೆಟ್ ಅಲ್ಲಿ ಮಾಡ್ತಾರೆ. ಸೊ ಅದೇ ರೀತಿ ಬಿರಿಯಾನಿ ಬಂದು ಇಲ್ಲೊಂದು ರೆಸ್ಟೋರೆಂಟ್ ಸರ್ವ್ ಮಾಡ್ತಾವ್ರೆ. ಸೊ ಎ ಎಸ್ ಎಂ ಬಿರಿಯಾನಿ ಅಂತ. ಇದು ಬಂದು ನಿಮ್ಗೆ ಎಕ್ಸಾಕ್ಟ್ಲಿ ಇಮ್ಮಡಿಯಲ್ಲಿ main road, Whitefield. So exact address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ. ಸೊ ಇಲ್ಲಿ ಸಿಗೋದು ಮೇನ್ಲಿ ಬಿರಿಯಾನಿ, ಬಿರಿಯಾನಿ ಜೊತೆಗೆ ಕಬಾಬು. ಮೇನ್ ಹೈಲೈಟ್ ಅಂದ್ರೆ ಬಿರಿಯಾನಿನೇ. So biryani is the main highlight. So ಅದನ್ನ ಟ್ರೈ ಮಾಡ್ಕೊಂಡು ಹೋಗೋಣ ಅಂತಾನೆ ಇವತ್ತು ಮಧ್ಯಾಹ್ನ ಹೊತ್ತು ಬಂದಿದ್ದೀನಿ. ಸೊ ಅಥೆಂಟಿಕ್ ಫೀಲ್ ಇದೆಯಾ, ಆ ಟೇಸ್ಟ್ ಇದೆಯಾ ಅನ್ನೋದು ಮೇನ್ಲಿ ನೋಡೋಣಂತೆ. ಸೊ ಟಿಲ್ ಎಂಡ್ ವಿಡಿಯೋ ವಾಚ್ ಮಾಡಿ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮರೀತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಜೊತೆ ಹಂಗೆ ಜಾಯಿಂಟ್ ಆಗಿ. ಈಗ ಒಂದು ಸ್ಪೆಷಲ್ ಆಗಿರೋ ಒಂದು ಮ್ಯಾಜಿಕ್ ಶಾಟ್ಸ್ ನೋಡಿ. ಆಲ್ ರೈಟ್ ಅಂತ ಮಾಸ್. ಸೊ ಅವರ ಸ್ಪೆಷಲ್ ಆ ಒಂದು ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ ಏನಿದೆಯಲ್ಲ ಅದನ್ನ ತರ್ಸ್ಕೊಂಡಿದ್ದೀನಿ. ಸೊ ಏನೇನು ಇದ್ರ ಜೊತೆಗೆ ನಿಮಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಕೋಕ್ ಬರುತ್ತೆ, ಆಲ್ರೆಡಿ ಅರ್ಧ ಕುಡ್ದಾಯ್ತು ನಾನೇ. ಸೊ ಒಂದು ಸ್ವೀಟಾಗಿ ಒಂದು ಗುಲಾಬ್ ಜಾಮೂನು, ಜೊತೆಗೆ ಸಲಾಡು, ಆಮೇಲೆ ಒಂದು ಬಾಯ್ಲ್ಡ್ ಎಗ್ ಬರುತ್ತೆ, ಫೋರ್ ಪೀಸಸ್ ಆಫ್ ನಿಮಗೆ ಕಬಾಬು, ಆಮೇಲೆ ಬಿರಿಯಾನಿ, then raita, ಆಮೇಲೆ ಬ್ರಿಂಜಾಲ್ ಕರಿ. ಇದಿಷ್ಟು ಈ ಒಂದು ಕಾಂಬೋ, ಸ್ಪೆಷಲ್ ಕಾಂಬೋಲ್ ಸಿಗುವಂಥ ಐಟಮು. ಸೊ ಇದರ ಪ್ರೈಸ್ ಎಷ್ಟಂತ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಲಾಸ್ಟಲ್ಲೂ ಮೆನ್ಷನ್ ಮಾಡ್ತೀನಿ. ಸೊ ಪ್ಲೇನಾಗೆ ಫಸ್ಟು ಆ ರೈಸಿಂದನೇ ಇಳಿಯೋಣ. ಸೊ ಬಿಸಿ ಬಿಸಿ ಸಗದಾಗಿದೆ. ಸೊ ಜೀರಾ ಸಾಂಬಾರ್ ರೈಸ್ ಮಾಡಿರೋದು, ಜಾಸ್ತಿ ಮಸಾಲೆ ಅಂಟಿಲ್ಲ, ಉದುರಿ ಉದುರಿಯಾಗೆ ಇದೆ. ಫಸ್ಟ್ ಬೈಟ್, ವಾವ್. ಆ ಫಸ್ಟ್ ಬೈಟಲ್ಲೇ ಯಾಕೆ ನಗ್ತಿದ್ದೀನಿ, ಅದೇಂತಕ್ಕೆ ಸ್ಮೈಲ್ ಅನ್ನೋದು ಆ ಟೇಸ್ಟಲ್ಲಿ ನಿಮಗೆ ಫೀಲ್ ಆಗಬೇಕು. ಮೇನ್ಲಿ ಅಥೆಂಟಿಕ್ ಅರೋಮಾ ಬರುತ್ತೆ, ಆ ಒಂದು ಫ್ಲೇವರ್ ಆಫ್ ಆ ಒಂದು ಮಸಾಲೆನ ಇರಲಿ, ಆ ಚಿಕನ್ ಮೀಟನ್ನ ಇರಲಿ, ಅದರ ಟೇಸ್ಟ್ ಸಖತ್ತಾಗಿದೆ.
ಆ್ಯಂಡ್ ಇನ್ನೊಂದು ಹೇಳ್ಬೋದು, ನಾವಿಲ್ಲಿ ಲೋಕಲಾಗಿ ಆಂಬೂರ್ ಬಿರಿಯಾನಿ ತಿಂದು ತಿಂದು ಜಾಸ್ತಿ ನಾವು ಅದನ್ನು ಲೈಕ್ ನಮ್ಮ ಹ್ಯಾಬಿಟ್ ಆಗಿಬಿಟ್ಟೈತೆ, ಅದರ ಟೇಸ್ಟ್ ಇರಲಿ ಅದು ನಮಗೆ ಫುಲ್ ಸೆಟ್ ಆಗಿಬಿಟ್ಟೈತೆ. ಬಟ್ ಇದರಲ್ಲಿ ನಿಮಗೆ ಆ ಮಸಾಲೆ ಕಡಿಮೆ ಇರುತ್ತೆ, ಈ ಜಿಂಜರ್ ಗಾರ್ಲಿಕ್ ಪೇಸ್ಟಿನ ಮಸಾಲೆ ಕಡಿಮೆ ಇರುತ್ತೆ, ಜಾಸ್ತಿ ಇರಲ್ಲ. ಸೊ ಆದ್ರಿಂದ ನಿಮಗೆ ಒಂದು ಕೈಂಡ್ ಆಫ್ ಲೈಟಾಗೆ ಡಿಫ್ರೆಂಟ್ ಅನಿಸ್ಬೋದು, ಬಟ್ ಆ ಫೀಲ್ ಅದ್ಭುತ. ಹ್ಞೂ ನನಗೆ ಎಷ್ಟು ಕೊಟ್ಟವರು ಸೇಮ್ ಕ್ವಾಂಟಿಟಿ ಆಫ್ ಪೀಸಸ್ ಸಿಗುತ್ತೆ, ನೋಡ್ತಿರ್ಬೋದು. ಒಂದು ಲೆಗ್ ಪೀಸ್ ಇರುತ್ತೆ, ಆಮೇಲೆ ಒಂದು ಎರಡು ಪೀಸ್ ಇರುತ್ತೆ. ಟೋಟಲಿ ನಿಮಗೆ ಮೂರು ಪೀಸು ಜೊತೆಗೆ ಒಂದು ಕ್ವಾಂಟಿಟಿ ಆಫ್ ರೈಸ್ ಬರುತ್ತೆ ಹೋಲ್ ಬೌಲಲ್ಲಿ. ಸೊ ಲೆಗ್ ಪೀಸ್ ಹೋಗ್ಬಿಡೋದು ಬಾ. ಹ್ಞೂ ಜ್ಯೂಸಿ ಮೀಟು, ಬರೀ ಬೋನ್ ಮಾತ್ರ ಬಂದ್ಬಿಡುತ್ತೆ. ಇದನ್ನ ಹಾಗೇ ತಗೊಂಡು ರೈಸ್ ಮೇಲೆ ಹಾಕಿ, ಅದ್ರ ಮೇಲೆ ಸ್ವಲ್ಪ ರೈತ ಇಕ್ಕಿ, ಹಂಗೆ ಬ್ರಿಂಜಾಲ್ ಕರಿನೂ ಅದ್ರ ಮೇಲೆ ಇಕ್ಕಿ ಮಿಕ್ಸ್ ಮಾಡೋದ್ರೆ ಅಂತೂ ಸ್ವರ್ಗ. ಹ್ಞೂ ಬೆಳಗ್ಗೆನೆ ಮಾಡಿಬಿಟ್ರೆ ಬ್ರಿಂಜಾಲ್ ಕರಿ ಕರೆಕ್ಟಾಗಿ ಮಧ್ಯಾಹ್ನ ಹೊತ್ತಿಗೆ ಆ ಒಂದು ಟೇಸ್ಟ್ ಬರುತ್ತೆ ನಿಮಗೆ. ಫುಲ್ಲಾಗಿ ಸೋಕಾಗಿ ಒಂದ್ಸರಿ ಡ್ರೈ ಆಗೋ ಇರುತ್ತೆ, ಅದೇ ರೀತಿ ಆ ಕರಿಯಲ್ಲಿ ಒಂದು ಟ್ಯಾಂಗಿ ಫೀಲ್ ಬರುತ್ತೆ. ಸೊ ಕಬಾಬ್ ಪೀಸ್ ನೋಡ್ತಿರ್ಬೋದು ನೀವು. ಸೊ ಫುಲ್ಲಿ ಡೀಪ್ಲಿ ಫ್ರೈಡು. ಇದನ್ನ ಹಾಗೇ ಒಂದು ಬೇಡವ. ಹ್ಞೂ ವಿಂಗ್ಸು ಫುಲ್ ಗರಿ ಗರಿಯಾಗಿ ಲೈಟಾಗಿ ಚಾಟ್ ಮಸಾಲೆ ಬೇರೆ ಹಾಕೋರೆ, ಸೊ ಅದರ ಟೇಸ್ಟ್ ಬರ್ತೈತೆ. ಮೀಟು ಸಹ ಅಷ್ಟೇ ಸಾಫ್ಟಾಗಿ ಟೆಂಡರಿಯಾಗೂ ಇದೆ ಚಿಕನ್ ಕಬಾಬಲ್ಲೂ ಆ್ಯಂಡು ಆ ಬಿರಿಯಾನಿಯಲ್ಲೂ. ಕಬಾಬ್ ಇಷ್ಟ ಆಯ್ತು. ಬಿರಿಯಾನಿಯಲ್ಲಿ ನನಗೆ ಜಾಸ್ತಿ ಬರ್ತಿರೋ ಘಮ ಬಂದು ಏಲಕ್ಕಿ ಘಮ. ಮೋರ್ ಓವರ್ಲಿ ನಿಮಗೆ ಈ ಕಂಪೇರ್ ಟು ಈಗ ಬೇರೆ ಕಡೆ ನೀವು ಆಂಬೂರ್ ಬಿರಿಯಾನಿ ಹಂಗೆ ಹೋದ್ರೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟಿನ ಘಮ ಜಾಸ್ತಿ ಇರುತ್ತಲ್ಲ, ಆ ಒಂದು ಜಾಸ್ತಿ ಘಮ ಇದ್ರಲ್ಲಿ ನಿಮಗೆ ಇರಲ್ಲ, ಮೈಲ್ಡ್ ಆಗಿರುತ್ತೆ ಫ್ಲೇವರ್. ಸೊ ಅದನ್ನ ನೀವು ಪಾಯಿಂಟ್ ಇಟ್ಕೊಂಡು ಖಂಡಿತ ಇಲ್ಲಿ ಬರ್ಬೋದು. ಆ್ಯಂಡ್ ಒಂದು ಮ್ಯಾರೇಜ್ಗೆ ಹೋದ್ರೆ ಒಂದು ಬಲ್ಕಾಗಿ ಮಾಡ್ತಾರೆ ನೋಡಿ, ಒಂದು ನೂರು ಕೆ ಜಿಗಿಂತ ಜಾಸ್ತಿ. ಸೊ ಆ ಥರ ಬಲ್ಕಿನ ಟೇಸ್ಟು ನಿಮಗೆ ಈ ಒಂದು ಬಿರಿಯಾನಿಯಲ್ಲಿ you can just experience ಮಾಡ್ತೀರಾ. ಹ್ಞೂ ಮೊಟ್ಟೆನ ಹಿಂಗೆ ಬ್ರೋಕ್ ಮಾಡಿಕೊಂಡು ಹಿಂಗೆ ತಿಂದು ತಿಂದಿದ್ರ ಪಾನಿಪುರಿ ತಿಂದಿರ್ತೀರಲ್ಲ, ಈಗ ಬಿರಿಯಾನಿ ಅಂದ್ರೆ ಸ್ವಲ್ಪ ವಿಯರ್ಡ್ ಆಗ್ತೀನಿ ನಾನು, ವಿಯರ್ಡ್ ಕಾಂಬಿನೇಷನ್. ಇದ್ರ ಮೇಲೆ ರೈಸ್ನ ಪ್ಯಾಕ್ ಮಾಡಿಕೊಂಡು ಇದನ್ನು ಹಾಗೇ ಹೋಗ್ಬಿಡ್ಬೇಕು. ನೋಡೋಕ್ಕೆ ವಿಯರ್ಡ್ ಆಗಿರ್ಬೋದು, ತಿಂದು ನೋಡಿ ಅದು ಒಂದು ಟೇಸ್ಟ್. ಬಟ್ ತುಂಬ ಕ್ವಾಂಟಿಟಿ ವೈಸು ಚೆನ್ನಾಗೇ ಇದೆ ಬಿರಿಯಾನಿ. ಸೊ ಜೀರಾ ಸಂಬ ರೈಸು ಅಥೆಂಟಿಕ್ ನಿಮಗೆ ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ ಬೇಕು, ಅದು ಖಂಡಿತ ಡೈಲಿ ಮ್ಯಾರೇಜ್ ಹೋಗೋಕ್ಕಾಗಲ್ಲ, ಮದುವೆ ಹೋಗೋಕ್ಕಾಗಲ್ವಲ್ಲ. ಬಟ್ ಆ ಮದುವೆನ ಆ ಒಂದು ಊಟ ಬೇಕಂತಂದರೆ ನಿಮಗೆ biryani authentic definitely A S M biryani located at Immadihalli main road, Whitefield. ಖಂಡಿತವಾಗ್ಲೂ ಬಂದು ಟ್ರೈ ಮಾಡಿ. ಇಲ್ಲಿರೋರ್ಗೆ ಆಲ್ಮೋಸ್ಟ್ ಗೊತ್ತು, ಯಾಕಂದರೆ ಮೊದಲು ಇವರು ಕ್ಲೌಡ್ ಕಿಚನ್ ಬಿಸ್ನೆಸ್ ನಡೆಸ್ತಿದ್ರು. ಸೊ ಆಮೇಲೆ ಈ ಥರ ಒಂದು ರೆಸ್ಟೋರೆಂಟ್ ಮಾಡೋಣ ಅನ್ನೋ ಒಂದು ಪ್ಲಾನಲ್ಲಿ ಬಂದಿದ್ದು. ಸೊ that ಈ ಕಡೆ ಇರೋರಿಗೆ ಖಂಡಿತವಾಗ್ಲೂ ಆಲ್ಮೋಸ್ಟ್ ಜನರಿಗೆ ಗೊತ್ತು, ಬಟ್ ಇದೇ ಏರಿಯಲ್ಲಿ ಇದ್ದೀರಾ ಆದ್ರೂ ಗೊತ್ತಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಸುತ್ತಮುತ್ತ ಇದ್ದೀರಾ ಒಂದು ಟೂ ಟು ತ್ರೀ ಕಿಲೋಮೀಟರ್ಸ್ ಒಳಗೆ ಅಂತಂದ್ರೆ ಟ್ರೈ ಮಾಡಿ. ಸೊ ಆರ್ಡ್ರು ಇದೆ, ಡೈರೆಕ್ಟಾಗಿ ನೀವು ಸ್ವಿಗ್ಗಿ, ಝೊಮ್ಯಾಟೊ ಅದರಲ್ಲೂ ಆರ್ಡ್ರ್ ಮಾಡ್ಕೋಬೋದು. ಸೊ ಈ ಒಂದು ಎಂಟೈರ್ ಕಾಂಬೋ ಮೀಲ್ ಬಂದು ನಿಮಗೆ ಜಸ್ಟ್ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಸೊ ಟೂ ಟ್ವೆಂಟಿ ನೈನ್ ರುಪೀಸ್ಗೆ ಒಂದು ಕಂಪ್ಲೀಟ್ ಕಾಂಬೋ ಬಂದ್ಬಿಡುತ್ತೆ. ಸೊ ನಾನು ಈ ಜಾಗದ ಬಗ್ಗೆ ಕೇಳೋ ಟೈಮಲ್ಲಿ ಮೇನ್ ಥಾಟ್ ಬಂದಿದ್ದೆ, okay two twenty nine rupees ಇರಲಿ, ಬಟ್ ಏನೇನು ಸಿಗುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಆ ಕ್ವಾಂಟಿಟಿ ಹೇಗಿರುತ್ತೆ ಮೇನ್ಲಿ. ಸೊ ಆರಾಮ್ಸೆ ಒಂದು ನಾಲ್ಕು ಪೀಸು ಜೊತೆಗೆ ಒಂದು ಮೊಟ್ಟೆ ಬಂದ್ಬಿಡುತ್ತೆ, ಸ್ವೀಟು ಬಂದ್ಬಿಡುತ್ತೆ, ಆ್ಯಂಡ್ then ಆ ಪೋರ್ಷನ್ ಆಫ್ ರೈಸು ಜಾಸ್ತಿ ಇದೆ. ಅದು ಕಬಾಬ್ ಭಾಳ ಇಷ್ಟ ಆಯ್ತು, ಡೀಪ್ಲಿ ಫ್ರೈ ಅಲ್ಲ. ಸೊ ಕಬಾಬ್ ಮಾತ್ರ ಖಂಡಿತವಾಗ್ಲೂ ಟ್ರೈ ಮಾಡಿ. ಅದು ಜಾಸ್ತಿ ಎಣ್ಣೆ ಬಿಟ್ಬಿಟ್ರು ಆ ಸ್ಮೋಕಿ ಫೀಲ್ ಬಂದ್ಬಿಡುತ್ತೆ. ಕರೆಕ್ಟಾಗಿ ನೀವು ಎಣ್ಣೆನ ತೆಗ್ಬಿಡ್ಬೇಕು, ಇಲ್ಲ ಅಂತಂದರೆ ಅದು ಚೆನ್ನಾಗಿರಲ್ಲ. ಕಬಾಬ್ ಅದ್ಭುತ. ಸೊ ನಮ್ಮ ನಿಮ್ಮ ಎಲ್ಲರ ಫೇವ್ರೇಟು ಗುಲಾಬ್ ಜಾಮೂನ್ ಇದೆ. ಸೊ ಇದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಡಿಪ್ ಮಾಡಿಕೊಂಡು ಅದನ್ನು ಸ್ನಾನ ಮಾಡಿಸ್ಬಿಡ್ಬೇಕು. ಗುಲಾಬ್ ಜಾಮೂನ್ ಒಂದೇ ಬೈಟ್ ಎತ್ತಿ, ವಾವ್ ಕ್ಯಾ ಬಾತ್ ಹೈ ಮ್ಯಾನ್, ಗುಲಾಬ್ ಜಾಮೂನ್ is ಅದ್ಭುತ ಗುರು. ಆ್ಯಕ್ಚುಲಿ ಲಾಸ್ಟಲ್ಲಿ ತಿನ್ನಬೇಕು, ಅದು ಮಧ್ಯದಲ್ಲೇ ಗುಲಾಬ್ ಜಾಮೂನ್ ತಿನ್ಕೊಬಿಟ್ಟಿದ್ದೀರಿ. So definitely it's a perfect ಒಂದು ಮ್ಯಾರೇಜ್ ಫೀಸ್ಟೇ, ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ಫೈನಲ್ ಆಗಿ ಒಂದು ಬೈಟ್ ಹೋಗ್ಬಿಟ್ಟು ಓನರ್ ಜೊತೆ ಒಂದು ಬಿಹೈಂಡ್ ಸ್ಟೋರಿ ಇದೆ, ಇದು ಯಾವಾಗ ಸ್ಟಾರ್ಟ್ ಮಾಡಿದ್ರು, ಕಾನ್ಸೆಪ್ಟ್ ಏನಂತ ಅದನ್ನು ತಿಳಿಸ್ಕೊಳ್ಳೋಣ. ಸೊ ಕಬಾಬ್ ಸ್ವಲ್ಪ ತಗೊಂಡು ರೈಸ್ ಇಕ್ಕೊಂಡು ಲೈಟಾಗಿ ಮತ್ತೆ ಬ್ರಿಂಜಾಲ್ ಕರಿ, ಆ ಒಂದು ಈರುಳ್ಳಿ ಪಚಡಿ, what we ಮೊಸರು ಬಜ್ಜಿ ಕರಿತೀವಲ್ಲ ಅದು ಎಲ್ಲ ಮಿಕ್ಸ್ ಮಾಡಿ. ಸರ್ ನಮಸ್ತೆ.
ಸರ್ ಶಿವಕುಮಾರ್ ಅಂತ ಸರ್.
ಓಕೆ, ಸೊ ನಿಮ್ಮ ಹೆಸರು? ಶಿವಕುಮಾರ್ ಅಂತ. ಹೇಳಿ, ಯಾವಾಗ ಶುರು ಮಾಡಿದ್ರಿ A S M biryani?
Sir, A S M biryani ನಾವು ಲಾಸ್ಟ್ ಇಯರ್ ಜೂನ್ ಜುಲೈಲಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ
ಸೊ ನಮ್ಗೆ ಇಲ್ಲಿ ಬಿಟ್ಟು ಬ- ಪಕ್ಕದ ರೋಡಲ್ಲಿ ಒಂದು ಕ್ಲೌಡ್ ಕಿಚನ್ ಇದೆ.
ಓಕೆ
ಸೊ ನಾವು first of all cloud kitchen start ಮಾಡೋ ಅಂತ ಮಾಡಿದ್ದು. ಒಂದು ಕಸ್ಟಮರ್, ಸರ್ ನಿಮ್ಮ ಟೇಸ್ಟ್ ಚೆನ್ನಾಗಿದೆ, ರೋಡಿಗೆ ಬನ್ನಿ ಅಂತ ಅವ್ರ ಕಸ್ಟಮರ್ ರೆಫರೆನ್ಸ್ ಮೇಲೆ ನಾವು ಮೈನ್ ರೋಡಿಗೆ ಬಂದ್ರು. ಇದಕ್ಕೆ ಮುಂಚೆ ಬೇರೆ ಕ್ಲೌಡ್ ಕಿಚನ್ ಆಗಿ ಸ್ಟಾರ್ಟ್ ಮಾಡಿದ್ದು, ನಾವು ರೆಸ್ಟೋರೆಂಟಾಗಿ ಕನ್ವರ್ಟ್ ಮಾಡಿರೋದು ಸರ್ ಇದು.
so first ಇದು ಕ್ಲೌಡ್ ಕಿಚನ್ ಆಗಿದ್ದಿದ್ದು. ಓಕೆ ಓಕೆ ಈಗ ಮೇನ್ಲಿ ನಾನು ಟೇಸ್ಟ್ ಮಾಡಿದಂಥ ಬಿರಿಯಾನಿ ಮೇನ್ ಸ್ಪೆಷಲ್ ಆಗಿ ನಿಮ್ಮ ಅಥೆಂಟಿಕ್ ಆ ಒಂದು ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ. ಸೊ ಅದರ ಕೀ ಕಾನ್ಸೆಪ್ಟ್ ಏನು?
ಹೌದು ಸರ್. ಸರ್, ಇದು ನಾವು ಮಾಡೋದು hundred percent authentic Bhai style. ಅದು ನಿಮ್ಮ ಮುಸ್ಲಿಮರ ಮನೆಯಲ್ಲಿ ಏನು ಅವ್ರ ವೆಡ್ಡಿಂಗ್ ಸ್ಟೈಲ್ ಮಾಡ್ತಾರೋ ಅದೇ ಬಿರಿಯಾನಿ.
ಯಾ
ಸೊ ಇದನ್ನ ನಮಗೆ ಅಂಬೂರ್ ಬಿರಿಯಾನಿ ಥರನೂ ಇರಲ್ಲ, ಒಂದು ಚೆನ್ನೈ ಬಿರಿಯಾನಿ ಸ್ಟೈಲು ಇರಲ್ಲ. ಸೊ ಜೀರ ಸೀರಗ ಸಾಂಬಾರ್ ರೈಸಲ್ಲಿ ಮಾಡ್ತೀವಿ.
ಓಕೆ
ಸೊ ಅಥೆಂಟಿಕ್ ಬಾಯ್ ಮನೇಲಿ ಏನು ಮಾಡ್ತಾರೋ ಅದೇ ರೆಸಿಪಿ, ಅದೇ.
ಸೂಪರ್. ಸೊ ಇದ್ರ ಜೊತೆಗೆ ಚಿಕನ್ ಸರ್ವ್ ಮಾಡ್ತೀರಾ, ಮಟನ್ ಸರ್ವ್ ಮಾಡ್ತೀರಾ ನೀವು?
ಹಾಂ, ಚಿಕನ್ ಮಟನ್ ಎರಡು ಇದೆ. ಇವಾಗ ಸದ್ಯಕ್ಕೆ ಮಟನ್ ಓನ್ಲಿ ಸಂಡೇ ಸರ್ವ್ ಮಾಡ್ತಾ ಇದೀವಿ.
ಹ್ಞೂ
So probably in after September tenth will going to ಎಲ್ಲ ಎಲ್ಲ ದಿವಸನೂ ನಾವು ಮಟನ್ ಆರ್ಡರ್.
yeah ಮೋಸ್ಟ್ಲಿ ವಿಡಿಯೋ ರಿಲೀಸ್ ಆಗೊಟ್ರೆ ನಿಮಗೆ ಮಟನ್ ಬಿರಿಯಾನಿ ಲೈವ್ ಆಗಿರುತ್ತೆ, ಸವಿಯಬಹುದು ನೀವು.
ಖಂಡಿತ ಎಲ್ಲ ದಿವಸ ಮಟನ್ ಖಂಡಿತ ಇರ್ತದೆ, ಖಂಡಿತ ಇರ್ತದೆ, ಖಂಡಿತ ಇರ್ತದೆ.
ಆ್ಯಂಡ್ ಇವ್ರ ಹತ್ರ ಸಿಗುವಂಥದ್ದೇ ಒಂದು ಲಿಮಿಟೆಡ್ ಆಗಿ ಡಿಶಸ್ ಅಲ್ವಾ? ಜಸ್ಟ್ ಬಿರಿಯಾನಿ ಆ್ಯಂಡ್ ಸ್ಟಾರ್ಟ್ರಲ್ಲಿ kebab.
ಹೌದು ಸರ್, ಲಿಮಿಟೆಡ್ ಡಿಶಸ್ ನಮ್ಮ ಹತ್ರ. ಸ್ಟಾರ್ಟರ್ಸ್ ಮಾತ್ರ kebab.
Okay, super.
So two types of biryani, ಒಂದು ತ್ರೀ ಟೈಪ್ಸ್ ಆಫ್ ಸ್ಟಾರ್ಟರ್ಸ್ ಅಷ್ಟೇ.
ಹಾಂ, ತ್ರೀ ಟೈಪ್ಸ್ ಆಫ್ ಸ್ಟಾರ್ಟರ್ ಸಿಗುತ್ತೆ.
ಸ್ಟಾರ್ಟರ್ಸ್
ಸೊ ಇದನ್ನ ಬಿಟ್ಟು ಸ್ವಿಗ್ಗಿ ಝೊಮ್ಯಾಟೊ ಅದರಲ್ಲೂ ಇದೆಯಲ್ಲ ನಿಮ್ಮ?
ಎಲ್ಲ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಕಡೆನೂ ಇದೆ ಸರ್.
ಓಕೆ, ಸೊ ಅಕಸ್ಮಾತ್ ನೀವು ಇಲ್ಲಿ ಬರೋಕ್ಕಾಗಲಿಲ್ಲ, ದೂರ ಇದ್ದೀರಾ ಅಂತಂದರೆ so directly you can order ಮಾಡಿ ನೀವು ಸವಿಬಹುದು. ಆ್ಯಂಡ್ ಒಂದು ಪ್ರಶ್ನೆ ಕೇಳಬೇಕಂತ, ಸೊ ಈ ಕಾನ್ಸೆಪ್ಟ್ ಹೆಂಗೆ ಮೈಂಡಲ್ಲಿ ಬಂತು, ಹೇಗೆ ಇದರ ಸ್ವಲ್ಪ ಲೈಟಾಗಿ ಬಿಹೈಂಡ್ ಸ್ಟೋರಿ ಹೇಳ್ಬೋದಾ ಅಂತ.
ನಾವು ಇದು ಲಾಕ್ಡೌನಿಂದ ನಾನು ಪ್ಯಾಷನ್ ಆಗಿ ಮಾಡಬೇಕು ಅಂತ ಮಾಡ್ತಾ ಇದ್ವಿ. ನಾವು ಮನೆಯಲ್ಲೇ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿ, ಸೊ ನಾವು ಸ್ಟಾರ್ಟ್ ಮಾಡೋಕೆ ಮುಂಚೆ ಕೂಡ ನಾವು ಒಂದು one K G one half K G ಚಿಕ್ಕ ಚಿಕ್ಕ ಬರ್ತ್ಡೇ ಪಾರ್ಟಿಗಳು ನಾವೇ ಮಾಡಿ ತಗೊಂಡು ಡೆಲಿವರಿ ಮಾಡಿ ಥರ ಮಾಡ್ತಾ ಇದ್ದೆ ನಾನು.
ಓಕೆ ಓಕೆ
ಸೊ ಹಂಗಾಗ ಮಾಡಿ ಸರ್ ನಾವೇ ಒಂದು ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ ಫಸ್ಟ್. ಸೊ ರೆಸ್ಟೋರೆಂಟ್ ಸ್ವಲ್ಪ ಭಯ ನಮಗೆ ಸ್ಟಾರ್ಟ್ ಮಾಡುವಾಗ, ರೆಸ್ಟೋರೆಂಟ್ ಎಲ್ಲ ಬೇಡ, ಅದು ಒಂದು ಒಂದು ದೊಡ್ಡ ಬಿಸ್ನೆಸ್ಸು ಅದಿದೆ ಅಂತ.
ಹ್ಞೂ
ಸೊ ಓಕೆ, ಕ್ಲೌಡ್ ಕಿಚನ್ ಅನ್ನೋದು ಎಲ್ಲರೂ ಇವಾಗ ಹೋಮ್ ಕಿಚನ್ ಮಾಡ್ತಾರೆ, ಹೋಮ್ಲಿ ಫುಡ್ ಅದನ್ನ. ಸೊ ನಾಕಿದ್ರೆ ಹೋಮ್ಲಿ ಫುಡ್ ನಾವು ಮಾಡೋದೇ already authentic Bhai biryani.
yeah
So spice ಅದು ಇದು ಮೈಲ್ಡ್ ಆಗಿರ್ತವೆ. ಸೊ ಅದ್ರ ಬೇಸ್ ಮಾಡಿ ನಾವು ಒಂದು ಚಿಕ್ಕದಾಗಿ ಕ್ಲೌಡ್ ಕಿಚನ್ ಸ್ಟಾರ್ಟ್ ಮಾಡೋದು. ಸೊ ಕಸ್ಟಮರ್ ಬಂದು ಬಂದು ಒಂದು ತಗೊಂಡೋಗೋರು ಮತ್ತೆ ವಾಕಿಂಗ್ ಕಸ್ಟಮರ್ ಆಗಿ ಚೇಂಜ್ ಆಗಿ ಅವ್ರಿಗೊಂದು ಸರ್ ಚೆನ್ನಾಗಿದೆ, ಅವ್ರ ಕಡೆಯಿಂದ ರೆಫರಲ್ ಹೋಗಿ ಸರ್ ನೀವು ಮೈನ್ ರೋಡ್ಗೆ ಬನ್ನಿ ಚೆನ್ನಾಗಿದೆ, ನೀವು ಒಳಗಿದ್ದೀರಾ ಅಂತ ಹೇಳಿ ಹಂಗಾಗಿ ಮೇಲೆ ಮೇಲೆ ಬಂದಿದ್ದು ನಾವು.
ಸೊ ಅವ್ರ ಕಡೆಯಿಂದ ಹಂಗೆ ರೆಕಮೆಂಡು. ಸೂಪರ್ ಸೂಪರ್. ಸೊ ಇದು ನೀವು ನಡ್ಸಿರೋದು ಒಂದು ಫ್ಯಾಮಿಲಿನೇ ಕಂಪ್ಲೀಟ್ ಆಗಿ?
ಹೌದು, ನಾನು ನಮ್ಮ ವೈಫ್ ಅಷ್ಟೇ ಇಬ್ಬರು.
Okay okay. So as a passion ಇಂದ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು, ಸೊ ಪ್ಯಾಷನ್ ಸ್ಟಾರ್ಟ್ ಮಾಡಿರೋದು
ಸೂಪರ್. ಆ್ಯಂಡ್ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್. ಇದು ಆ್ಯಕ್ಚುಲಿ ಬಂದ್ರೆ ಇಮ್ಮಡಲ್ಲಿ ಹಾಲ್ ಡೈರಿ ಪಕ್ಕದಲ್ಲಿ.
Okay okay. So Whitefield Immadihalli main ರೋಡಾ?
so ನಿಮಗೆ Immadihalli main road ಹಾಲ್ ಡೈರಿ ಪಕ್ಕದಲ್ಲಿ ಪಕ್ಕದಲ್ಲಿ.
ಹಾಲ್ ಡೈರಿ ಪಕ್ಕದಲ್ಲಿ. Okay okay.
So ನೀವು ಗೂಗಲಲ್ಲಿ ಕೂಡ ನೀವು ಎಸ್ ಎಂ ಬಿರಿಯಾನಿ ಅಂತ ನೀವು ಗೂಗಲಲ್ಲಿ ಕೂಡ ಫೈಂಡ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಹಾಕ್ತಾರೆ.
So ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ. ಸೊ ಒಂದು ಫ್ಯಾಮಿಲಿ ಸೇರಿ ನಡ್ಸ್ಕೊಂಡು ಬರ್ತೀರೋ ಒಂದು ಸ್ಮಾಲ್ ಬಿಸ್ನೆಸ್ಸು, ಅದು ಮೇನ್ಲಿ ಆ ಒಂದು ಮ್ಯಾರೇಜ್ ಸ್ಟೈಲ್. ಎಕ್ಸಾಕ್ಟ್ಲಿ ಹೇಳ್ಬೇಕಂತಂದ್ರೆ ಒಂದು ಮುಸ್ಲಿಂ ಮ್ಯಾರೇಜ್ ಸ್ಟೈಲ್ ಬಿರಿಯಾನಿ ಹೇಗಿರುತ್ತೋ ಸೊ ಅದರ ಅಥೆಂಟಿಕ್ ಬೇಸಲ್ಲಿ ಬಿರಿಯಾನಿ ಸರ್ವ್ ಮಾಡ್ತಾರೆ. ಲಿಟ್ರಲಿ ನಾನು ಇಲ್ಲಿ ಬಿರಿಯಾನಿ ಟೇಸ್ಟ್ ಮಾಡೋದ್ಮೇಲೆ ನನಗೆ ಅನ್ಸಿದ್ದು ಒಂದೇ ಸರ್, ಈಗ ನಮ್ಮ ಮನೇಲಿ ಮಾಡಿದ್ರೆ ತಣ್ಣಗಾದ್ರೂ ಸಹ ಟೇಸ್ಟ್ ಇರುತ್ತೆ.
ಹೌದು sir,
so ಆ ಟೇಸ್ಟ್ ನನಗೆ ಇದ್ರಲ್ಲಿ ಸಿಕ್ತು. So that was really really good ಅಂತೀನಿ ನಾನು. ಸೊ ಲಿಮಿಟೆಡ್ ಆಗಿ ಸರ್ವ್ ಮಾಡಿದ್ರು ಬೆಸ್ಟಾಗಿ ಸರ್ವ್ ಮಾಡ್ತಾರೆ. And quantity was really good. ಆ ಕೊಡ್ತಿರೋ ಪೋರ್ಷನ್ಗೆ it was really good.
thank you
ಕಡಿಮೆನೂ ಇಲ್ಲ, ಈ ಕಡೆ ಜಾಸ್ತಿನೂ ಇಲ್ಲ, ಆರಾಮ್ಸೆ ತಿನ್ಬೋದು. ಸಿಂಗಲ್ ಬಿರಿಯಾನಿ ರೇಟ್ ಎಷ್ಟು?
sir. Single biryani is one forty one forty
One forty. So starting from one forty. And mutton two fifty.
mutton two fifty, ಹಾಂ
And ಇದು ಕಾಂಬೋ ತೊಗೊಂಡ್ರೆ two nine two twenty nine, ಅದು ಒಂದು three forty nine.
two twenty nine three forty nine.
So hundred rupees ಅಲ್ಲಿ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ ಮಟನ್ಗೆ. You will get like sweet ಬರುತ್ತೆ, ಕಬಾಬು ಬರುತ್ತೆ, ಜೊತೆಗೆ ಸಲಾಡು. ಸೊ ಆಲ್ಮೋಸ್ಟ್ ನಿಮಗೆ ಒಂದು ಕೋಕು ಕಂಪ್ಲೀಟಾಗಿ ಒಂದು ಕಾಂಬೋ ಬಂದ್ಬಿಡುತ್ತೆ. ಸೊ ಬಂದರೆ ಕಂಪ್ಲೀಟಾಗಿ ನೀವು ಸವಿಬೋದು. ಸೊ it was really ಒಂದು ಒಳ್ಳೆ ಫೀಸ್ಟ್ ಅಂತೀನಿ ನಾನು. ಸೊ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಟೇಸ್ಟ್ ಬಗ್ಗೆ ಡಿಸಪಾಯಿಂಟೇ ಆಗಲ್ಲ.
ಯಾ, ಅದೇ ರೀತಿ ಸುತ್ತಮುತ್ತ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ಬಂದು ಒಮ್ಮೆ ಟ್ರೈ ಮಾಡಿ, ಇಷ್ಟಪಡ್ತೀರಾ. ಸೊ ಆಲ್ಮೋಸ್ಟ್ ಇಲ್ಲಿರೋರಿಗೆ ತುಂಬ ಜನರಿಗೆ ಗೊತ್ತಿಲ್ಲ, ಈ ಕಡೆ ಇವರು ತುಂಬ ಅಷ್ಟೊಂದು ಇನ್ನೂ ವೈರಲ್ ಆಗಿಲ್ಲ ಅಲ್ಲ. ಸೊ ವೈರಲ್ ಆದರೆ ಖಂಡಿತ ಈ ಜಾಗ ನಿಮಗೂ ಒಂದು ಬೆಸ್ಟ್ ಸ್ಪಾಟ್ ಇರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ, ಅದರಲ್ಲಿ ಡಿಫ್ರೆನ್ಸ್ ಏನಿದೆ, ನಾರ್ಮಲ್ ಒಂದು ಬೇರೆ ಕೈಂಡ್ ಆಫ್ ಒಂದು ಬಿರಿಯಾನಿಗೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ ನೀವು ಡೆಫಿನೆಟ್ಲಿ ಅದನ್ನು ಎಂಜಾಯ್ ಮತ್ತು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. So until then bye from sir. ಒಂದು ಬಾಯ್ ಹೇಳ್ಬಿಡಲ್ವಾ? ಬಾಯ್ ಶಾರುಖ್.